ಮನೆ ಅಧ್ಯಕ್ಷರೇ ಈ ವಿಧೇಯಕದಲ್ಲಿ ಒಬ್ಬ ರಾಜಕಾರಣಿಯಾಗಿ ಕೆಲವು ವಿಷಯಗಳಿಗೆ ಸ್ವಲ್ಪ ನಮ್ಗೆ ಅನುಮಾನ ಇರ್ತಕ್ಕಂಥದ್ದು ಒಂದು ಅಧ್ಯಕ್ಷರೇ ಮೊನ್ನೆ ಓಕೆ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡು ನಮ್ಮಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೆಯುತ್ತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರು ಜಾತ್ರೆ ಅಂತ ನಡೆಯುತ್ತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರುತ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಅನ್ಕೊಂತಂದ್ರೆ ಆ ಬ್ರಿಟಿಷರು ಆಳವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರ್ನ ನಮ್ಮ ಮೇಲೆ ಅಂತಂದ್ರೆ ಏರ್ತಕ್ಕಂತ ಕೆಲಸ ಆಗುತ್ತೆ ಆ ಮಂತ್ರಿಗಳೇ ಒಂದೇ ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ

ಅದು ಅದು ಮಾತಾಡಿದ್ದು ಸರಿ ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೆ ಈಗ ಅದಾದ್ಮೇಲೆ ಈಗ ಏನ್ ಮಾತಾಡಕಿ ಮಾಡಿ ಧಾರ್ಮಿಕ ಕ್ಷೇತ್ರದ ಈ ಸ್ರೇಷ್ಠ ಸಂಸ್ಕೃತಿ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರಬೇಕು ಸಖ್ರೆ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಆಯ್ತು ಸರಿ ಮೊದಲ ಬಾರಿಗೆ ನಾನು ಹೇಳುವಂತದ್ದು ಏನಿದೆ ನೀವೇನ ಎತ್ತಿನ ಗಾನಕ್ಕೆ ಇದು ಕಟ್ಟೋದು ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ನಾನು ಎತ್ತನಲ ಅವರು ಅರ್ಥ ಮಾಡಿಕೊಳ್ಳಿ ಇಲ್ಲಿಗ ಇನ್ನೂ ನಾಲ್ಕು ಬಿಲ್ ಇದೆ ಅಧಿಕಾರಿಗಳು ಅದು ನಾವು ಉಪಯೋಗ ಮಾಡ್ಕೊಳ್ಳೋಣ ನಾನು ಹೇಳ್ದೆ ಕೇಳಿ

ನಮ್ಮಲ್ಲಿ ಏನು ಹೇಳಬೇಕಾಗಿ ಆ ಭಾವನೆಗಳಿಗೆ ಹೇಳಬೇಕಾಗುತ್ತದೆ ಈಗ ಇನ್ನು ಶೋಭೆತರದಿಲ್ಲ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದಾರೆ ಈಗಾಗಲೇ ಒಂದು ಬಿಲ್ಗೆ ಇಷ್ಟು ಜನ ಕೂಡ ಮಾತಾಡಿದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ಬರು ಇರ್ಲಿ ಅಂತೇಳಿ ನಾವು ಅವಕಾಶ ಮಾಡಿ ಕೊಡ್ತಾ ಹೆಚ್ಚು ಸಮಯ ಟೈಮ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು

ಒಂದು ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಿಕೆ ಬಹಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲಿ ಸಮಯ ಬದ್ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತಾಗಿ ಹೇಳಿದೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಅವ್ರು ಮಾತಾಡಿದ್ರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ ಯಾಕೆ ಬೇಕು ಬೇಡಿ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡೋದು ಎಷ್ಟೊತ್ತು ಮಾತಾಡಿದ್ರು ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರು ಇರ್ಬೋದು ಪ್ರಧಾನಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದು ಎರಡು ದಿನ ಒಂದು ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬುದು ಒಂದು ಸರ್ ಎರಡನೇದು ಅಂತ ಬಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಕಾರ್ಯಕ್ರಮಗಳು ನಡೀತಾವೆ ಹಾಗಾಗಿ ಇದರಿಂದ ಎಂತ ಬಂದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾಯ್ದೆಯಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಮ್ಮಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬಂದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲ ತಾಲೂಕದಲ್ಲಿ ಅಗ್ನಿಶಾಮಕಗಳು ಇಲ್ಲ ಅದಕ್ಕೂ ಎಂಥದ್ರೆ ಇದನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕೆಂಬುದು ನನ್ನ ಒಂದು ಮನವಿ